ಜಗಳ ಆಗುತ್ತೆ. ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ rajat ಅವರು. ಬಿಗ್ ಬಾಸ್ ವಿನ್ನರೇ ನಾನು ಅನ್ನೋ ರೇಂಜಿಗೆ ಮಾತಾಡ್ತಾ ಇದ್ದಾರೆ. ಸುದೀಪ್ ಅವರು ಇಂಚಿಂಚು ಯಾವ್ದ್ಯಾವ್ದು ಶಬ್ದಗಳು ಬಳಸಿದ್ದಾರೆ, ಆ ಒಂದು ಶಬ್ದಗಳನ್ನ ಪೂರ್ತಿ ಕ್ಲಿಯರ್ ಆಗಿ ಅದನ್ನ ಟಾಪಿಕ್ ನ ಎತ್ತಿ ಬೈದಿರ್ಬೋದು. ನಮಸ್ಕಾರ ಎಲ್ಲ ಬಿಗ್ ಬಾಸ್ ಮಂದಿಗೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನೇನು ಇವತ್ತಿನ ಬಿಗ್ ಬಾಸ್ ಪ್ರೋಮೋ ನೋಡೋದಾದ್ರೆ varada kathe kicchana jothe ಇವತ್ತು rajat ಅವರಿಗೆ ತುಂಬಾ ಅಂದ್ರೆ ತುಂಬಾ ಕ್ಲಾಸ್ ತಗೋತಾ ಇದ್ದಾರೆ ನಮ್ಮ kiccha sudeep ಅವರು. ಯಾಕಪ್ಪ ಅಂತಂದ್ರೆ ಬಂದು ಒಂದು ವಾರ ಆಯ್ತು. ವಾರ ಆದ ನಂತರ gold suresh ಅವರಿಗೆ ಬಾಯಿಗೆ ಬಂದಂಗೆ, ಅಂದ್ರೆ ಒಂದು ಟಾಸ್ಕ್ ಇರುತ್ತೆ, ಟಾಸ್ಕ್ ಅಲ್ಲಿ ಗೋಲ್ಡ್ ಸುರೇಶ್ಗೆ ಅವರಿಗೆ ಜಗಳ ಆಗುತ್ತೆ. ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ rajat ಅವರು. ಆ ಮಗ ಈ ಮಗ ಎಕ್ಸ್ ಮಗ ಚಿತ್ರ ವಿಚಿತ್ರವಾಗಿ ಬೈದ್ಬಿಟ್ಟಿದ್ದಾರೆ. ಯಾಕಂತಂದ್ರೆ ಇಡೀ ಕರ್ನಾಟಕನೇ ಕೂತು ನೋಡ್ತಿರುತ್ತೆ. ಆ ಒಂದು ಶಬ್ದಗಳು ಬಳಸ್ಬೇಕಂತಂತಂದ್ರೆ, ಯಾಕಂದ್ರೆ ಅವರಿಗೂ ಬಳಸಕ್ ಬರುತ್ತೆ, ಇವರೊಬ್ರಿಗೆ ಅಲ್ಲ ಎಲ್ರಿಗೂ ಬರುತ್ತೆ. ಆ ಒಂದು ಶಬ್ದಗಳು ಬಳಸ್ಬೇಕಂತಂದ್ರೆ ನೋಡಿ ಬಳಸ್ಬೇಕಾಗುತ್ತೆ. ಅದನ್ನ ಬಿಟ್ಟು ಈ ಬಿಗ್ ಬಾಸ್ ವಿನ್ನರೇ ನಾನು ಅನ್ನೋ ರೇಂಜಿಗೆ ಮಾತಾಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು varada kathe kicchana jothe ಪಂಚಾಯಿತಿಯಲ್ಲಿ ತುಂಬಾ ಅಂದ್ರೆ ತುಂಬಾ ಕ್ಲಾಸ್ ತಗೊಂಡಿದ್ದಾರೆ ನಮ್ಮ rajat ಅವ್ರಿಗೆ ಅಂತ ಹೇಳ್ಬೋದು. ಅಂದ್ರೆ rajat ಅವರು ಮರ್ತು ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ವಾರ ವಾರದಲ್ಲಿ kiccha ಬರ್ತಾರೆ, ಪಂಚಾಯತಿ ನಡೆಯುತ್ತೆ ಅಂತಂದು ಮರ್ತು ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಬಿಗ್ ಬಾಸ್ ನಂದು, ನಾನ್ ನಡೆಸಿದ್ದೇ ಆಟ, ನಾನ್ ಆಡಿದ್ದೇ ಆಟ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಯಾಕಂತಂದ್ರೆ ನಿನ್ನೆ ಹೇಳ್ತಾ ಇದ್ರು, ಇಡೀ ಮನೆಯವರೆಲ್ಲ ಈ ರೀತಿ ಮಾತಾಡೋದು ತಪ್ಪು ಅಂತ ಹೇಳಿದಾಗ ನಾನು ಹಂಗೆ ಮಾತಾಡ್ತೀನಿ, ಮುಂದನು ನಾನು ಹುಟ್ಟಿದಾಗ್ಲಿಂದ ಅದೇ ರೀತಿ ಮಾತಾಡ್ತಿದ್ದೀನಿ, ಮುಂದನೂ ಮಾತಾಡ್ತೀನಿ, ಮುಂದೆ ಇನ್ನೂ ಜಾಸ್ತಿ ಮಾತಾಡ್ತೀನಿ ಅಂತಂದು ಇನ್ನೂ ಒಂದ್ ರೀತಿ ವಾರ್ನಿಂಗ್ ಕೊಟ್ಟು ಕಳಪೆಯನ್ನ ತಗೊಂಡ್ರು. ಅಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನಿಮಗನ್ಸುತ್ತೆ ಅಲ್ವಾ? ಏನಿಲ್ಲ, ಈ ಒಂದು ವಾರದ ತುಂಬಾ ಅಂದ್ರೆ ತುಂಬಾ ರಿಫ್ರೆಶ್ ಆಗ್ತಾರೆ. ಮುಂದಿನ ವಾರದಿಂದ ತುಂಬಾ ಕ್ಲಿಯರ್ ಆಗಿ ಆಟ ಆಡ್ತಾರೆ ನನಗನ್ಸಿದ ಮಟ್ಟಿಗೆ rajat ಅವರು. ಬಟ್ ಆದ್ರೂ ಒಂದೊಂದ್ಸಲ ಮತ್ತೆ ಜಗಳ ಆಗುತ್ತೆ. ಅದು ಎಷ್ಟು ಹೇಳಿದ್ರು ಕೇಳೋದಿಲ್ಲ, ಹುಟ್ಟು ಗುಣ ಎಲ್ಲಿ ಹೋಗೋದಿಲ್ಲ. ಯಾಕಂತಂದ್ರೆ ಅವರು ಹೇಳ್ತಾರೆ, ನಾನು ಹುಟ್ಟಿದಾಗ್ಲಿಂದ ಹಿಂಗೆ ಇರ್ತೀನಿ, ಮುಂದನೂ ಹಂಗೆ ಇರ್ತೀನಿ ಅಂತ ಅಂದಾಗ ಆ ಒಂದು ಮನೆಯಲ್ಲಿ ಸರಿಯಾದ ರೀತಿಯಿಂದ ಇರ್ಬೇಕಾಗುತ್ತೆ. ಯಾಕಂತಂದ್ರೆ ಎಲ್ರಿಗೂ ಮಾತಾಡಕ್ ಬರುತ್ತೆ, ಇವ್ರಿಗೊಬ್ರಿಗೆ ಅಲ್ವಲ್ಲ, ಹೌದಾ? ಅವರು ಒಂದು ಕಂಟ್ರೋಲ್ ನಲ್ಲಿ ಇದ್ದು ಮಾತಾಡ್ತಾ ಇದ್ದಾರೆ. ನನಗೆ gold suresh ಅವರು ಹ್ಯಾಂಡ್ಸ್ ಆಫ್ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಮೊದಲನೇ ದಿನದಿಂದ ಒಂದು 5 ವಾರಗಳ ಕಾಲ ಅವರು ನಮ್ಗೆ ಲೈಕ್ ಆಗ್ಲಿಲ್ಲ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಈ ವಾರ ಸ್ವಲ್ಪ ಮಟ್ಟಿಗೆ ಎಲ್ರಿಗೂ ಲೈಕ್ ಆಗ್ತಾ ಇದ್ದಾರೆ. ಲಾಸ್ಟ್ ಟೈಮು varada kathe kicchana ಜೊತೆಯಲ್ಲಿ kicchana ಚಪ್ಪಾಳೆ gold suresh ಅವರಿಗೆ ಸಿಕ್ಕಿತ್ತು ಅಲ್ವಾ? ಓಕೆ ಸ್ನೇಹಿತರೆ, ಹಾಗಾದ್ರೆ rajat ಅವರಿಗೆ ಎಷ್ಟರ ಮಟ್ಟಿಗೆ ಕ್ಲಾಸ್ ತಗೋತಾರೆ, ಅವ್ರು ಆಡಿದ ಮಾತು ತಪ್ಪು 100% ಶೂರ್. ನನಗನ್ಸಿದ ಮಟ್ಟಿಗೆ ಸುದೀಪ್ ಅವರು ಇಂಚಿಂಚು ಯಾವ್ದ್ಯಾವ್ದು ಶಬ್ದಗಳು ಬಳಸಿದ್ದಾರೆ, ಆ ಒಂದು ಶಬ್ದಗಳನ್ನ ಪೂರ್ತಿ ಕ್ಲಿಯರ್ ಆಗಿ ಅದನ್ನ ಟಾಪಿಕ್ ನ ಎತ್ತಿ ಬೈದಿರ್ಬೋದು. ಅಂದ್ರೆ ಬೈಯೋದಿಲ್ಲ, ಒಂದು ಮಾತು ತಿಳಿಸಿದೇನ ಹೇಳಿರ್ತಾರೆ. rajat ಅವ್ರು ಹೇಳ್ತಾರೆ ನೆಕ್ಸ್ಟ್ ಟೈಮ್ ಇಂದ ಆ ರೀತಿ ಆಗೋಂಗಿಲ್ಲ ಅಂತಂದು. <laughs> ಸುದೀಪ್ ಅವ್ರು ಹೇಳ್ತಾರೆ ನೆಕ್ಸ್ಟ್ ಟೈಮ್ ಹಂಗೇನಾದ್ರು ಆಯ್ತಂತಂದ್ರೆ ಹೊರಗೆ ಡೋರ್ ಇದೆ, ಹೋಗ್ಬಿಡೋದೆ ಅಷ್ಟೇ ಅಂತ ಒಂದು ಇಂಡೈರೆಕ್ಟ್ ಆಗಿ ಒಂದು ಹಿಂಟ್ ಕೊಡ್ತಾರೆ.
ನೀವು ಪ್ರೋಮೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಇವತ್ತ ಹೈಲೈಟ್ ಆದಂತಹ ಒಂದು ಪ್ರೋಮೋ. ಅಂದ್ರೆ ಲಾಯರ್ ಜಗದೀಶ್ ಅವರು ಫಸ್ಟ್ ವೀಕ್ ಬಂದಾಗ ಹೇಗಿತ್ತು ಅದೇ ರೀತಿ ಈ ಒಂದು ವಾರ ಅದೇ ರೀತಿ ಇರುತ್ತೆ ಅಂತ ನನ್ನ ಎಕ್ಸ್ಪೆಕ್ಟೇಷನ್. ಓಕೆ ಸ್ನೇಹಿತರೆ, ಹಾಗಾದ್ರೆ varada kathe kicchana ಜೊತೆಯಲ್ಲಿ ಪಂಚಾಯಿತಿ ಹೇಗೆಲ್ಲ ಇರುತ್ತೆ ಇವತ್ತಂತೂ ಮಿಸ್ ಮಾಡ್ಕೊಳ್ಳೋದೇ ಕಂಪಲ್ಸರಿಯಾಗಿ ನೋಡಿ. ಹಾಗಾದ್ರೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿಗೋಣ, ಬಾಯ್.